ಹೇಳಿ ಮೂವಿ.
ಫಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಮೇಡಮ್.
ಕ್ಲೈಮ್ಯಾಕ್ಸ್. ಈ ಮೂವಿ ಹೆಂಗೆ ಅನ್ನಿಸ್ತು ನಿಮಗೆ?
ಚೆನ್ನಾಗಿದೆ, ಫಸ್ಟ್ ಟೈಮ್ ಮಾಡಿದ್ದಾರೆ, ಹೊಸ ಪ್ರತಿಭೆ ಎಲ್ಲ ಬೆಳ್ಸೋಣ.
ಹಾಗೆ ಮೂವಿ ಹೆಂಗೆ ಅನ್ನಿಸ್ತು ನಿಮಗೆ?
ಮೂವಿ ಪರವಾಗಿಲ್ಲ, ನೋಡ್ಬೋದು. ಅದರಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಪೌರಾಣಿಕ ರಂಗಭೂಮಿಯಿಂದ ಬೆಳ್ಳಿತೆರೆಗೆ ಬಂದಿರೋಂಥ ಪಾಲಾಕ್ಷ ಅವರು ನಮ್ಮ ಆತ್ಮೀಯ ಸ್ನೇಹಿತರು. ಅವ್ರನ್ನ ನೋಡಿ ನಮಗೆ ತುಂಬ ಸಂತೋಷ ಆಯಿತು.
ಓಕೆ ಸರ್, ಮಾಟ ಮಂತ್ರ ಎಲ್ಲ ನಂಬ್ತೀರಾ ನೀವು?
ನಾವು ಅದೆಲ್ಲ ನಂಬೋದಿಲ್ಲ, ಏನೋ ಜನ ಮಿಸ್ಲೀಡ್ ಮಾಡಿದ್ದಾರೆ, ಆದರೆ ಈಗಿನ ಇದರಲ್ಲಿ ಅದೆಲ್ಲ ನಡೆಯೋದಿಲ್ಲ ಅಂತ ನನ್ನ ಅಭಿಪ್ರಾಯ.
Okay sir, okay.
Madam, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹೊಸ ನಿರ್ದೇಶಕರಾದರೂ ಕೂಡ ಒಂದು ಬಹಳ 10 ಸಿನಿಮಾ ತೆಗೆದಿರೋ ಥರ ತುಂಬ ಚೆನ್ನಾಗಿ ಚಿತ್ರ ನಿರ್ದೇಶಿಸಿದ್ದಾರೆ. ಕನ್ನಡ ಚಿತ್ರರಂಗಕ್ಕಿಂತ ನಿರ್ದೇಶಕರ ಅವಶ್ಯಕತೆ ಇದೆ.
ಮೂವಿ ಹೆಂಗಿದೆ?
ಚೆನ್ನಾಗಿದೆ, ಒಳ್ಳೆದಾಗಲಿ ಎಲ್ರಿಗೂ, ಎಲ್ಲ ಬಂದು ನೋಡಿ ಹೋಗಿ.
ಮೂವಿ ಯಾವ ಥರ ಇದೆ?
ಚೆನ್ನಾಗಿದೆ, ಒಂದು ಹೊಸ ಪ್ರಯತ್ನ. ಹರೀಶ್ ಸರ್ ಅವರು ನಮ್ಮ ಸ್ನೇಹಿತರೆ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ಬಂದು.
ಒಂದೇ ಪಾತ್ರ, ಪ್ರಮುಖವಾದ ಪಾತ್ರ ಮಾಡಿದ್ದೀವಿ. ಎಲ್ಲ ಹೊಸಬ್ರ ಪ್ರಯೋಗ. ಸುಮಾರು ವರ್ಷಗಳಿಂದ 6 - = cinema ಬರುತ್ತಲ್ಲ, ಅದೇ ರೀತಿ ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ ಹುಡುಗರು.
ಸೊ ನೀವು
ಇರೋ ಕಡೆ ಊರು ದೆವ್ವ ಆದಮೇಲೆ ದೇವ್ರು ಇರಲೇಬೇಕಲ್ಲ, ಊರು ಅಂದಮೇಲೆ ಹೊಲಗೇರಿನೂ ಇರಬೇಕು. ಅದೇ ರೀತಿ ಈಗ ನಾವು ದೇವರಿದ್ದಾನೆ ಅನ್ನೋದನ್ನು ಎಷ್ಟು ನಂಬ್ತೀವೋ ಅದೇ ರೀತಿ ತಂದೆ ತಾಯಿನ ಯಾಕೆ ದೇವರು ಅಂತ ಪೂಜೆ ಮಾಡ್ತೀವಿ ಹೇಳಿ? ಅದೇ ರೀತಿ ಒಂದು ಹೊಸಬರ ಪ್ರಯೋಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನಟರು ಕೂಡ ಅವರವರ ಒಂದು ಭಾವದಲ್ಲಿ.
ಚೆನ್ನಾಗಿದೆ ಮೇಡಮ್, ಮೂವಿ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಮೂವಿ ಯಾವ ಥರ ಇದೆ? ಮೂವಿ ಯಾವ ಥರ ಇದೆ ಸರ್?
ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಮೂವಿ ಯಾವ ಥರ ಇದೆ, ಹೆಂಗೆ ಅನ್ನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮಗೆ ಹೆಂಗೆ ಅನ್ನಿಸ್ತು ಕ್ಲೈಮ್ಯಾಕ್ಸ್ ಎಲ್ಲ?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಆ ಮಾಟ ಮಂತ್ರ ಎಲ್ಲ ನಂಬ್ತೀರಾ ನೀವು?
ನಂಬಲ್ಲ.
ನಂಬಲ್ಲ. ಓಕೆ.
ನನ್ನ ಹೆಸರು ಮೌನಿಕಾ ಅಂತ. ನಾನು ಈ ಮೂವಿಯಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ.
ಹೇಗೆ ಅನಿಸ್ತು ನಿಮಗೆ ಪಾತ್ರ ಸಿಕ್ಕಿದ್ದು ಹೇಗೆ?
ನನಗೆ ಇಷ್ಟ ಆಯಿತು. ಆ್ಯಂಡ್ ನಾನು ಫಸ್ಟ್ ನಾನು ಕರೆಕ್ಟ್ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿ ಟ್ರೈ ಮಾಡಿದ್ದೀನಿ.
ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟ?
ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ ನೋಡಿ. ನೀವು ಹೊಸದಾಗಿ ಬರೋರಿಗೆಲ್ಲ ಸಪೋರ್ಟ್ ಮಾಡಿ, ಅಪ್ರಿಷಿಯೇಟ್ ಮಾಡಿ ಅಂತ ಕೇಳ್ಕೊತೀನಿ.
ನೀವು ನಂಬ್ತೀರಾ ಮಾಟ ಮಂತ್ರ ದೆವ್ವ ಭೂತ?
ಸಮ್ ಟೈಮ್ ನಂಬಬೇಕಾಗುತ್ತೆ, depends on situation.
Thank you.
Thank you.
Movie ಹೆಂಗೆ ಅನ್ನಿಸ್ತು?
ತುಂಬ ಚೆನ್ನಾಗಿದೆ ಮೇಡಮ್.
ಸ್ವಲ್ಪ ಜೋರಾಗಿ ಹೇಳಿ.
ತುಂಬ ಚೆನ್ನಾಗಿದೆ ಮೇಡಮ್. ಹೊಸಬರ ಪ್ರಯತ್ನ ಅದ್ಭುತವಾಗಿ ಬಂದಿದೆ. ಸೊ ಅದರಲ್ಲಿ ಇಬ್ಬರು ಪ್ರೇಮಿಗಳನ್ನ ಸೇರಿಸುವಂಥದ್ದು, 2 ದಿನಗಳ ಸ್ಟೋರಿನ 2 ಕ್ಷಣದಲ್ಲಿ 2 ಡೈಲಾಗಲ್ಲಿ ಮುಗಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
Thank you.
Harish ಅವರು ತುಂಬ ಹೊಸಬರಾಗಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Okay sir.
ಕೇಳಿ.
ಹೇಗೆ ಅನಿಸ್ತು ಸಿನಿಮಾ ಇವಾಗ? ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀರಾ?
ಫಿಲ್ಮ್ ನೋಡಿ ಚೆನ್ನಾಗಿದೆ ಮೂವಿ. ಸೊ ಎಲ್ಲರೂ ಬಂದು ನೋಡಿ, ಮೂವಿನ ಸಪೋರ್ಟ್ ಮಾಡಿ.
ಈ ಸಿನಿಮಾ ಹೆಂಗೆ ಒಪ್ಕೊಂಡ್ರಿ, ಅಂದರೆ ಏನು ಕಾರಣಕ್ಕೆ?
ಇದು ನನ್ನ ಫಸ್ಟ್ ಮೂವಿ. ಸ್ಟೋರಿ ಚೆನ್ನಾಗಿದೆ ಅಂತ ಅನಿಸ್ತು, ಸ್ವಲ್ಪ ಬೋಲ್ಡಾಗಿರೋ ಕ್ಯಾರೆಕ್ಟರ್ ಅಂತ ಅನಿಸ್ತು. ಸೊ
ಇದಕ್ಕೆ ಮುಂಚೆ ಏನಾರು ಮಾಡಿದ್ರಾ ಸಿನಿಮಾ?
ಇದೇ ನನ್ನ ಫಸ್ಟ್ ಮೂವಿ. ಇದಾದಮೇಲೆ ಮಾಡಿದ್ದೀನಿ, 3 ಮೂವೀಸ್ ಮಾಡಿದ್ದೀನಿ.
Okay, thank you.
Thank you.
ಹಾಗೆ
ಸೊ ಓಕೆ, ನನಗೆ ಪಾತ್ರದ ಬಗ್ಗೆ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಅವರು ಹಿಂಗೆ ಹೇಳಿದಾಗ ಹಿಂಗೊಂದು ಪಾತ್ರ ಇದೆ ಅಂತ ಅಂದಾಗ, ಸೊ ಓಕೆ ಗುಡ್ ಆಗಿದೆ ಅಲ್ಲ ಪಾತ್ರ ಬಗ್ಗೆ ಫಸ್ಟ್ ಕೇಳಿಕೊಂಡೆ ನನ್ನ ಸ್ಟೋರಿ ಏನು ಅಂತ. ನನಗೆ ತುಂಬ ಇಷ್ಟ ಆಯಿತು. ಸೊ ಬೇಸಿಕ್ ಇವಾಗ ನಡೀತಾ ಇರೋಂಥ ಸ್ಟೋರಿ, ಯಾಕೆಂದರೆ ಹತ್ತಿರದವ್ರನ್ನ ಬಿಟ್ಟು ದೂರ ಇಲ್ಲಿ ಇದ್ದವ್ರನ್ನ ಮದುವೆ ಮಾಡಿಕೊಟ್ಟು ಆಮೇಲೆ ಬೇಸರ ಹೋಗಿ ಪೇರೆಂಟ್ಸ್ ದೂರ ಒಂದು ಕಡೆ ಇರ್ತಾರೆ, ಅವ್ರು ಒಂದು ಕಡೆ, ಆ ರೀತಿ ಸ್ಟೋರಿ ಅಂದಾಗ ಸೊ ಗುಡ್ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ನಾನು ಓಕೆ ಅಂತ ನಾನು ಒಪ್ಕೊಂಡು ಡೈರೆಕ್ಟ್ರಿಗೆ ಈ ಸಿನಿಮಾನ ಮಾಡಿಕೊಟ್ಟೆ.
ಕೊನೆಗೆ ಹುಡುಗಿ ಸಿಕ್ಲಾ ಸರ್ ನಿಮ್ಮ ಹುಡುಗಿ?
ಹಾಂ,
ಕೊನೆಗೆ ನಿಮ್ಮ ಹುಡುಗಿ ಸಿಕ್ಕರಾ ಸಿನಿಮಾದಲ್ಲಿ?
ಖಂಡಿತ ಹುಡುಗಿ ಸಿನಿಮಾದಲ್ಲಿ ಖಂಡಿತ ಹುಡುಗಿ ಸಿಗ್ತಾಳೆ. ಯಾಕಂದರೆ ಪ್ರತಿಯೊಂದರಲ್ಲೂ ಇರುತ್ತಲ್ಲ, ಪ್ರಯತ್ನ ಪಟ್ಟರೆ ಖಂಡಿತ ಸಿಗ್ತಾರೆ ಅಂತ. ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ, ಸಿನಿಮಾದಲ್ಲಿ ಕೂಡ ಪಟ್ಟಿದ್ದೀನಿ. ಲಾಸ್ಟಲ್ಲಿ ಆ ಹುಡುಗಿ ಕೂಡ ನನಗೆ ಸಿಗ್ತಾಳೆ. ಬಟ್ ಅವ್ರಿಗೂ ಕೂಡ ರಿಯಲೈಸ್ ಆಗುತ್ತೆ ತಂದೆ ತಾಯಿಗೆ ಏನು ಅಂತ. ಬಟ್ ಬೇಡ, ದೂರ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಅವರು ಕೂಡ ತನ್ನ ತಂಗಿಗೆ ಕೊಟ್ಟಿರೋ ಮಾತನ್ನು ಒಪ್ಕೊಂಡಂಗೆ ಆಗುತ್ತೆ.
ಓಕೆ ಸರ್. ಇದ್ದಾರೆ ರಿವ್ಯೂ ಕೂಡ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ. ಏನು ಅನ್ನಿಸ್ತು ಸರ್, ಎಷ್ಟು ಖುಷಿ ಇದೆ ನಿಮಗೆ?
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಅದೇ ಜನರ ಒಪಿನಿಯನ್ ಅಷ್ಟೇ ಇಂಪಾರ್ಟೆಂಟು. ಹೊಸಬರು ಹೊಸ ಪ್ರಯತ್ನ ಮಾಡಿದ್ದೀವಿ. ಸೊ ಇದು ತುಂಬ ಕಮರ್ಷಿಯಲ್ ಇಲ್ಲ ಅಂದರೂ ಒಂದು ಹೊಸತನ ಅಂತೂ ಸಿನಿಮಾದಲ್ಲಿ ಖಂಡಿತ ಇದೆ ಅಂತ ನನಗನ್ನಿಸ್ತಿದೆ.
ವರ್ಷಿಣಿ ಹಿಂದೆ ಬಸ್.
ಸೊ ಏನು ಜನ ನೋಡಿರೋರು ಏನು ಹೇಳ್ತಿದ್ದಾರೋ ಅದೇ ಫೈನಲ್ ರಿಸಲ್ಟು. ಯಾಕೆಂದರೆ ನಾವೇನೇ ಅಂದ್ಕೊಂಡು ಮಾಡಿದ್ರು ಸೊ ಮೇಯ್ನಾಗೆ ಆಡಿಯನ್ಸಿಗೆ ಇಷ್ಟ ಆಗಲಿ ಅಂತ ಮಾಡಿರ್ತೀವಿ. ಸೊ ಅದರಲ್ಲಿ ಒಂದು 40% ಜನ ಒಪ್ಕೊಂಡ್ರು ಸೊ ಜಸ್ಟ್ ಪಾಸ್ ಅಂತಲೇ ಅನ್ಕೋತೀನಿ. ಸೊ ಪಾಸ್ ಆದರೆ ಸಾಕು ಅಂತ ನನ್ನ ಭಾವನೆ. ಸೊ ಜನರ ಮೇಲೆ ಇಲ್ಲ, ಇದು ಆ್ಯಕ್ಚುಲಿ ನಾನೇ ಮಾಡಿದ್ರಿಂದ ಇದು ಸೊ ಬಡ್ಜೆಟ್ ನೋಡ್ಕೊಂಡು ಮಾಡಿದ ಸಬ್ಜೆಕ್ಟ್ ಇದು.
ಸರ್, ಈ ಕಾನ್ಸೆಪ್ಟ್ ಒಪ್ಕೊಳ್ಳೋಕೆ ಏನು ಕಾರಣ ಸರ್?
ಸೊ ಕಮರ್ಷಿಯಲಿ ಮಾಡೋಕ್ಕೋದ್ರೆ ನಾವು ಸ್ವಲ್ಪ ಲೋ ಬಡ್ಜೆಟಲ್ಲಿ ಮಾಡಿದ್ರಿಂದ ಈ ಬಡ್ಜೆಟಲ್ಲಿ ಬೇರೆ ಥರ ಸಿನಿಮಾಗಳು ಮಾಡೋಕ್ಕಾಗಲ್ಲ. ಸೊ ಈ ಪ್ಯಾಟರ್ನ್ ಸಿನಿಮಾಗಳು ಸ್ವಲ್ಪ ಜನರಿಗೆ ಕ್ಯೂರಿಯಾಸಿಟಿ ಮತ್ತು ಒಂದು ಕಥೆಯಲ್ಲಿ ಒಂದು ಇಂಟ್ರೆಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಈ ಥರದ್ದು ಕತೆ ಮಾಡಿದ್ದೆ. ನಾನೇ ಡೈರೆಕ್ಟ್ ಮಾಡಿರೋದು, ನನ್ನದೇ ಓನ್ ಕತೆ ಇದು. ಸೊ ಹಾಗಾಗಿ ಈ ಥರದ ಕತೆ ಚೂಸ್ ಮಾಡಿ ಮಾಡಿದ್ದೀನಿ.
ನಿಮ್ಮ ಜೀವನದಲ್ಲಿ ಏನಾದರೂ ಈ ಥರ ಘಟನೆ ಆಯಿತಾ, ಆಗಿದೆಯಾ?
ಘಟನೆ ಅಂದರೆ ಈ ಕ್ಯಾಶುವಲಾಗಿ ಎಲ್ಲರಲ್ಲೂ ನಡೀತಾ ಇರ್ತದೆ. ಸೊ ಯಾವ ಥರ ಘಟನೆ ಕೇಳಿದ್ರಿ ನೀವು, ನಂಗೆ ಗೊತ್ತಾಗಲಿಲ್ಲ.
ನನಗೆ ಈ ಮಾಟ ಮಂತ್ರ ಅದು.
ಆ ಮಾಟ ಮಂತ್ರ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಹಳೇ ಕಾಲದಿದೆ, ಇವತ್ತಿನವರೆಗೂ ಇದೆ. ಬಟ್ ನನ್ಗೆ ಅದಿಲ್ಲ ಅನ್ನೋದು ನಾನು ಇದ್ರಲ್ಲಿ ತೋರಿಸಿದ್ದೀನಿ ನಿಮಗೆ ಫೈನಲ್ಗೆ. ಸೊ ಮಾಟ ಮಂತ್ರ ಜನ ಆ ಥರದ್ದಕ್ಕೆ ಹೋಗ್ಬಾರ್ದು, ಮೂಢನಂಬಿಕೆಗಳಲ್ಲಿ ಬೀಳಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ಈ ಸಿನಿಮಾನ ಫೈನಲ್ ಮಾಡಿಸಿದ್ದೀನಿ. ಸೊ ಫ್ಯಾಮಿಲಿಗೆ ಒತ್ತು ಕೊಟ್ಟಿದ್ದೀನಿ.
Okay sir,
ಲಾಸ್ಟಲ್ಲಿ ನೀವು ಅದನ್ನು ನೋಡ್ಬೋದು. ಸೊ ಒಂದು ಫ್ಯಾಮಿಲಿಲಿ ಒಂದು ಹುಡುಗ ಹುಡುಗಿ ಅಥವಾ ಮನೆ ಆ ಥರದ್ದು ಒತ್ತು ಕೊಟ್ಟಿದ್ದೀನಿ. ಸೊ ಅದ್ರ ಜೊತೆಗೆ ಇದಿಲ್ಲ, ನೀವು ಫ್ಯಾಮಿಲಿನಲ್ಲೇ ಬಗೆಹರಿಸ್ಕೊಳ್ಳಿ ಅನ್ನೋದು ನನ್ನ ಫೈನಲ್ ಕಾನ್ಸೆಪ್ಟ್. ಹಾಂ.
okay sir, thank you.